ಈಗ ಒಂದು ಅಭಿಪ್ರಾಯ ನೋಡೋಣ, ಇನ್ನು ಚರ್ಚೆ ಮಾಡಿ.
ಅಲ್ಲ, ನೀವೇ ಬಿಗಿ ಮಾಡ್ಬೇಕು ಸರ್, ನೀವೇ ಬಿಗಿ ಮಾಡ್ಬೇಕು.
ಕಾನೂನ
ನೀವಿದ್ದಾಗಲೇ ಬಿಗಿ ಆಗಲ್ಲ, ಇಲ್ಲಾಂದ್ರೆ ಬಿಗಿ ಆಗಲ್ಲ, ಇಲ್ಲಾಂದ್ರೆ ಬಿಗಿ ಆಗಲ್ಲ.
ಬಿಡಿಎ ಮಾದರಿಯಲ್ಲಿ ಬಿಡಿಎ ಮಾದರಿಯಲ್ಲಿ ಮುಡಾನು ಮಾಡಬಹುದು ಅಂತ ಸರ್. ಬಿಡಿಎ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಮಶೇಖರ್ ಹೇಳ್ತಾರೆ, ಇಲ್ಲ ಮೀಟಿಂಗ್ಗಳಲ್ಲಿ ಚರ್ಚೆ ಆಗದೇನೆ ಫೈಲ್ಗಳು ಹೋಗ್ತಿತ್ತು ಅನ್ನೋದು ಒಂದ್ ಕಡೆಗಾದ್ರೆ,
ಅದಕ್ಕೆ.
ಶಾಸಕರದೇ ಫೈಲ್ಗಳು ಇರ್ತಾ ಇತ್ತು ಅಂತ.
ಈಗ ಹೇಳುವಂತದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಇದನ್ನ ಬಹುಕೋಟಿ ಭ್ರಷ್ಟಾಚಾರ, ಇದನ್ನ ಸಿಬಿಐ ಕೊಡಿ ಅನ್ನೋದು ಅವ್ರ ಒತ್ತಾಯ. ಜೊತೆಗೆ ಸೋಮಶೇಖರ್ ಅಲ್ಲಿ ಇದ್ದವ್ರು ಅವರೇ ಹೇಳ್ತಾರೆ, ಬಿಜೆಪಿ ಅವ್ರ ಒತ್ತಾಯ ಇರೋದು, BJP
ಯಾರು ಯಾರ ಸಿ ಬಿ I
Somashekar ಹಿಂದಿನ ಉಸ್ತುವಾರಿ ಸಚಿವರು ಸರ್.
ಅವರ ಒತ್ತಾಯ.
C B ಐಗೆ ನಮ್ಮ ಪೊಲೀಸ್ನವರು ತನಿಖೆ ಮಾಡೋಕ್ಕಾಗಲ್ವಾ? ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳು ನೀನು.
ನಿಷ್ಪಕ್ಷಪಾತವಾಗಿ ಆಗ್ಲೇ ಅಂತ ಸರ್.
ನಾನು ಅನೇಕ ಸಿಬಿಐ ಕೊಟ್ಟಿದ್ದೀವಿ. ಸಿಬಿಐನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಅವ್ರು ಯಾವ್ದಾರು ಕೊಟ್ಟಿದ್ರ? ಯಾವ್ದು ಕೇಸ್ ಒಂದು ಹೇಳು, ಬಿಜೆಪಿ ಅವ್ರು ಕೊಟ್ಟಿದ್ದು ಸರ್ಕಾರದಲ್ಲಿದ್ದಾಗ ಇಂಥದ್ದು ಬಿಜೆಪಿ ಸಿಬಿಐ ಕೊಟ್ಟಿದ್ದೀವಿ ಅಂತ ಹೇಳು, ತೋರ್ಸು.
ಈ ಸೋಮಶೇಖರ್.
ಅಲ್ಲ, ಸೋಮಗಡ ಇದ್ ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು. ಅವ್ರ ಅಧಿಕಾರದಲ್ಲಿದ್ದಾಗ ಸಿಬಿಐ ಕೊಟ್ಟಿರ್ತಕ್ಕಂಥ ಒಂದ್ ಕೇ ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡಕ್ಕಾಗಲ್ವ ಅವ್ರ ಕೈಲಿ? ಹ ಈಗ ಸೂದ್ ಇದಾರೆ ಡೈರೆಕ್ಟರ್ ಆಫ್ ಸಿಬಿಐ, ಅವ್ರು ಎಲ್ಲಿದೆ, ಎಲ್ಲಿ ಪೊಲೀಸ್ನವರು ಅವರು? ಕರ್ನಾಟಕದಲ್ಲಿ ಡಿಜಿ ಆಗಿದ್ದವರಲ್ವಾ, ಅವರೇ ಡೈರೆಕ್ಟರ್ ಆಫ್ ಸಿಬಿಐ. ಯಾಕಂದ್ರೆ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ. ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿಜೆಪಿಯವರು ಏನಂತೀರು ಗೊತ್ತಾ ಸಿಬಿಐಗೆ? ಗೊತ್ತಾ ನಿನ್ಗೆ? ಚೋರ್ ಬಚಾವ್ ಸಂಸ್ಥೆ ಆ ತರ ಹೇಳ್ತಿದ್ದವರು. ಸಿಬಿಐ ಕೊಡಿ, ಸಿಬಿಐ ಕೊಡಿ, ಸಿಬಿಐ ಕೊಡಿ. ನೀನು ಅದನ್ನ ಅವ್ರು ಹೇಳೋದು ಸಿಬಿಐ ಕೊಡಿ. ಯಾಕೆ? ಅವ್ರ ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ. ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.